ಹಾಯ್ ಹಲೋ ಎಲ್ಲರಿಗೂ, ಊಟದ ಡಬ್ಬಿ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾವು ಭಾಳ ರುಚಿಯಾಗಿರುವಂಥ menthe soppina palya ಮಾಡೋದು ಹೆಂಗಂತ ತೋರಿಸಿದ್ದೀನಿ. ಇದನ್ನು ಮಾಡೋದ್ನಾಗ ನಾ ಇಲ್ಲೇ ಒಂದು 4ರಿಂದ 5 ಹಸಿಮೆಣಸಿನ್ಕಾಯಿ, ಸ್ವಲ್ಪ ಬೆಳ್ಳುಳ್ಳಿ, ಸ್ವಲ್ಪ ಜೀರಿಗೆ, ಹಂಗೆ ಒಂದು ಸ್ವಲ್ಪ ಕೊತ್ತಂಬರಿಯನ್ನು ತೊಗೊಂಡಿದ್ದೀನಿ. ಹಂಗೆ ಕಟ್ ಮಾಡಿ ತೊಳೆದು ಕಟ್ ಮಾಡಿ ಇಟ್ಕೊಂಡಿರುವಂಥ ಮೆಂತ್ಯ ಸೊಪ್ಪಿದು ಹಸಿ ಮೆಂತ್ಯ ಸೊಪ್ಪು ತೊಗೊಂಡಿದ್ದೀನಿ. ಹಂಗೆ ಒಂದು ಸ್ವಲ್ಪ 1 ಗಂಟೆಯಷ್ಟು ನೆನೆಸಿರುವಂಥ ಕೆಂಪು ಬೇಳೆ ತೊಗೊಂಡಿದ್ದೀನಿ. ಇದಕ್ಕೆ ಚೆನ್ನಾಗಿ ಬೇಳೆನೂ ಅಂತಾರೆ. ಅದೊಂದು ಸ್ವಲ್ಪ ನೆನೆಸಿಟ್ಕೊಂಡ್ರೆ ಪಲ್ಯ ಮಾಡೋಕೆ ಈಸಿ ಆಗ್ತೈತಿ. ಹಂಗೆ ನಾವು ತೊಗೊಂಡಿರುವಂಥ ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಜೀರಿಗೆ, ಕೊತ್ತಂಬರಿ ಅಷ್ಟೂ ಒಂದು ಸ್ವಲ್ಪ ತರಿ ತರಿಯಾಗಿ ರುಬ್ಕೋಬೇಕು. ನೀರು ಹಾಕಿ ರುಬ್ಕೊಳ್ಳೋ ಏನೂ ಅವಶ್ಯಕತೆ ಇಲ್ಲ. ನೀರು ಹಾಕ್ಲಾರ್ದನ ಹಂಗೆ ಈ ಥರ ರುಬ್ಕೊಂಡ್ರೆ ಸಾಕು. ನೀರು ಹಾಕಿ ರುಬ್ಕೊಂಡ್ರೆ ಅಷ್ಟು ಸರಿಯಾಗಿ ಪಲ್ಯಕ್ಕೆ ಬರೋದಿಲ್ಲ. ಹಂಗೆ ಇಷ್ಟು ಮಾಡ್ಕೊಂಡು ಇಟ್ಕೊಂಡ್ರೆ ನಮ್ಗೆ ಪಲ್ಯ ಮಾಡೋಕೆ ಈಸಿ ಆಗ್ತೈತಿ. ಒಂದು ಪ್ಯಾನ್ ತಗೊಂಡು ಅದಕ್ಕೆ ಒಗ್ಗರಣೆಗೆ ಬೇಕಾಗುವಷ್ಟು ಎಣ್ಣೆಯನ್ನು ಸೇರಿಸ್ಕೋಬೇಕು. ಎಣ್ಣೆ ಒಂದು ಸ್ವಲ್ಪ ಬಿಸಿ ಆಗೋದಕ್ಕೆ ಬಿಡಬೇಕು. ಈ ಪಲ್ಯನ ಭಾಳ ಸುಲಭವಾಗಿಯೂ ಮಾಡ್ಕೋಬಹುದು, ಹಂಗೆ ಭಾಳ ರುಚಿಯಾಗಿರ್ತೈತಿ. ಮೆಂತ್ಯ ಸೊಪ್ಪು ಕಹಿ ಇರ್ತೈತಿ ಅಂತ ಭಾಳ ಜನ ತಿನ್ನೋದನ್ನು ಅವಾಯ್ಡ್ ಮಾಡ್ತಾರೆ. ಆದ್ರೆ ಆ ಥರ ಮೆಂತ್ಯ ಸೊಪ್ಪಿನ ಅವಾಯ್ಡ್ ಮಾಡಬಾರ್ದು. ಇದ್ರೊಳಗೆ ಕಬ್ಬಿನಾಂಶ ಜಾಸ್ತಿ ಇರ್ತೈತಿ. ಕಬ್ಬಿನಾಂಶ ಜಾಸ್ತಿ ಇರುವಂಥ ಆಹಾರಗಳನ್ನ ತಿನ್ನೋದ್ರಿಂದ ರಕ್ತಹೀನತೆಯ ಸಮಸ್ಯೆ ಪರಿಹಾರ ಆಗ್ತೈತಿ. ಅದೇ ಥರ ನಮ್ಮ ಆಹಾರ ಪದ್ಧತಿಯೊಳಗೆ ಎಷ್ಟು ಸಾಧ್ಯ ಆಗ್ತೈತಿ ಅಷ್ಟು ಹಸಿ ತರಕಾರಿಗಳನ್ನು, ಈ ಥರ ಹಸಿರು ಪಲ್ಯಗಳನ್ನು ಬಳಸ್ಕೊಂಡು ತಿನ್ನೋದ್ರಿಂದ ದೇಹಕ್ಕೆ ಒಂದು ಒಳ್ಳೆಯದಾದಂತಹ ವಿಟ್ಯಾಮಿನ್ಸು, ಪ್ರೋಟೀನ್ ಅಂಶ ಸಿಗ್ತೈತಿ. ಹಂಗೆ ಆರೋಗ್ಯಕ್ಕೂ ಭಾಳ ಥರ ಉಪಯೋಗ ಆಗುವಂತಹ ಪಲ್ಯಗಳಿದು. ಅದ್ರೊಳಗೆ ಮೆಂತ್ಯ ಪಲ್ಯ ಒಂದು ಸ್ವಲ್ಪ ಪ್ರಮುಖವಾಗಿರುವಂತಹ ಸ್ಥಾನವನ್ನು ಪಡ್ಕೋತೈತಿ. ಕಹಿ ಐತಿ ಅಂತ ಅವಾಯ್ಡ್ ಮಾಡೋಕ್ಕಿಂತ ಈ ಥರ ರುಚಿ ರುಚಿಯಾಗಿ ಮಾಡ್ಕೊಂಡು ತಿಂದ್ರೆ ಇದು ರುಚಿನೂ ಹೆಚ್ಚಾಗ್ತೈತಿ, ನಮ್ಮ ದೇಹಕ್ಕೆ ಒಂದು ಒಳ್ಳೆಯ ರೀತಿಯಾಗಿಯೂ ಪೋಷಕಾಂಶ ಸಿಗ್ತೈತಿ. ನಾ ಇಲ್ಲಿ ಒಗ್ಗರಣೆಗೆ ಒಂದು ಸ್ವಲ್ಪ ಎಣ್ಣೆ ಬಿಸಿ ಆದ್ಮ್ಯಾಗ ಸಾಸಿವೆ, ಜೀರಿಗೆ, ಕರಿಬೇವನ್ನು ಹಾಕ್ಕೊಂಡು ನಾವು ಆಲ್ರೆಡಿ ರುಬ್ಬಿಟ್ಕೊಂಡಿರುವಂಥ ಹಸಿಮೆಣಸಿನ್ಕಾಯಿ ಪುಡಿಯನ್ನು, ಪೇಸ್ಟನ್ನು ಇದಕ್ಕೆ ಸೇರಿಸ್ಕೊಂಡಿದ್ದೀನಿ. ಹಂಗೆ ಒಂದು ಸ್ವಲ್ಪ ಫ್ರೈ ಮಾಡ್ಕೊಂಡು ಆದ್ಮ್ಯಾಗ ನಾವು ಆಲ್ರೆಡಿ ತೊಳೆದಿಟ್ಕೊಂಡಿರುವಂತಹ ಕಟ್ ಮಾಡಿ ಇಟ್ಕೊಂಡಿರುವಂಥ ಮೆಂತ್ಯ ಸೊಪ್ಪನ್ನು ಸೇರಿಸ್ಕೋಬೇಕು. ಮೆಂತ್ಯ ಸೊಪ್ಪು ಸೇರಿಸಿದ ಕೂಡಲೇ ಒಂದು ಸ್ವಲ್ಪ ನೀರು ಬಿಡೋದಕ್ಕೆ ಸ್ಟಾರ್ಟ್ ಆಗ್ತೈತಿ. ಒಂದು ಸ್ವಲ್ಪ ಒಗ್ಗರಣೆ ಒಳಗೆ ಮಿಕ್ಸ್ ಮಾಡ್ಕೊಂಡ್ರೆ ಸಾಕು. ಈ ಪಲ್ಯ ಮಾಡ್ಕೊಳ್ಳೋದಕ್ಕೆ ಭಾಳ ಟೈಮು ಹೊತ್ತಂಗಿಲ್ಲ. ಇದು ಬ್ಯಾಳಿನೂ ನೆಂದಿರ್ತೈತಿ, ಹಂಗೆ ಈ ಪಲ್ಯ ಕುದಿಯೋದಕ್ಕೂ ಜಾಸ್ತಿ ಟೈಮ್ ತೊಗೊಳಂಗಿಲ್ಲ. ಹೀಗಾಗಿ ಭಾಳ ಈಸಿಯಾಗಿ ಭಾಳ ಕಡಿಮೆ ಟೈಮ್ ಒಳಗೆ ಈ ಪಲ್ಯವನ್ನು ಮಾಡ್ಕೋಬಹುದು. ಈಗ ಒಂದು ಸ್ವಲ್ಪ ಫ್ರೈ ಮಾಡ್ಕೋಬೇಕು ಇದನ್ನು, ಮೆಂತ್ಯ ಸೊಪ್ಪನ್ನು ಒಂದು ಸ್ವಲ್ಪ ಫ್ರೈ ಮಾಡೋದ್ರಿಂದ ಅದ್ರೊಳಗಿರುವಂಥ ಕಹಿ ಅಂಶನೂ ಹೋಗ್ತೈತಿ. ಏನು ಭಾಳ ಕಹಿ ಕಹಿನೂ ಅನ್ಸಂಗಿಲ್ಲ. ಈ ಥರ ಒಂದು ಸ್ವಲ್ಪ ಫ್ರೈ ಮಾಡ್ಕೊಂಡ್ರೆ ಎಣ್ಣೆಯಾಗ ಹಂಗೆ ಒಂದು ಸ್ವಲ್ಪ ಕೈ ಆಡ್ಸ್ಕೊತ ಇರ್ಬೇಕು.
ಈ ಟೈಮ್ ಒಳಗೆ ನಾವು ಆಲ್ರೆಡಿ ಏನು ನೆನೆಸಿಟ್ಕೊಂಡಿದ್ವಿ ಅಲ್ಲ ಚೆನ್ನಾಗಿ ಬೇಳೆಯನ್ನು ಇಲ್ಲಿ ಸೇರಿಸ್ಕೋಬೇಕು. ನೀವು ಚೆನ್ನಾಗಿ ಬೇಳೆ ಬದಲಾಗಿ ನಿಮ್ಗೆ ಇಷ್ಟ ಇರೋ ಯಾವುದು ಬೇಳೆಯನ್ನು ಸೇರಿಸ್ಕೋಬಹುದು. ಅಂದ್ರೆ ಹೆಸರು ಬೇಳೆ ಆಗಲಿ, ತೊಗರಿ ಬೇಳೆ ಆಗಲಿ, ನಿಮ್ಗೆ ಯಾವ್ದು ಬೇಕೋ ಅದನ್ನು ಸೇರಿಸ್ಕೋಬಹುದು. ಇಲ್ಲೇ ಚೆನ್ನಾಗಿ ಬೇಳೆ ಹಾಕ್ಕೊಂಡು ಮಾಡಿದ್ರೆ ಪಲ್ಯ ಬಹಳ ಕಡಿಮೆ ಟೈಮ್ ಒಳಗೆ ಆಗ್ತೈತಿ. ಅದಕ್ಕಾಗಿ ನಾನು ಚೆನ್ನಾಗಿ ಬೇಳೆಯನ್ನು ಬಳಸ್ಕೊಂಡಿದ್ದೀನಿ. ಚೆನ್ನಾಗಿ ಬೇಳೆ ಸೇರಿಸ್ಕೊಂಡು ಒಂದು ಸ್ವಲ್ಪ ಅರಿಶಿನ ಪುಡಿಯನ್ನು ಸೇರಿಸ್ಕೊಂಡಿದ್ದೀನಿ. ಈಗ ಚೆನ್ನಾಗಿ ಬೇಳೆ ಮತ್ತು ಪಲ್ಯ ಎಲ್ಲನೂ ಒಂದು ಸ್ವಲ್ಪ ಚೆನ್ನಾಗಿ ಒಗ್ಗರಣೆ ಒಳಗೆ ಬಾಡಿಸ್ಕೊಂಡು ಒಂದು 2-3 ನಿಮಿಷ ಲಿಡ್ಡನ್ನು ಕ್ಲೋಸ್ ಮಾಡಿ ನೀರು ಹಾಕ್ಲಾರ್ದನೆ ಬೇಯಿಸ್ಕೋಬೇಕು. ಈ ಪಲ್ಯಕ್ಕೆ ನೀರು ಹಾಕೋ ಅವಶ್ಯಕತೆ ಏನೂ ಇಲ್ಲ. ಆದ್ರೆ ಉಪ್ಪು ಹಾಕುವಾಗ ಒಂದು ಸ್ವಲ್ಪ ನೋಡ್ಕೊಂಡು ಸೇರಿಸ್ಕೋಬೇಕು. ಪಲ್ಯ ಮಾಡೋ ಮುಂದಾಗ ಭಾಳ ಅನಿಸ್ಬಿಡ್ತೈತಿ, ಆದ್ರೆ ಅದು ಲಾಸ್ಟಿಗೆ ಕರ್ಕೊಂಡು ಒಂದು ಸ್ವಲ್ಪ ಆಗಿಬಿಡ್ತೈತಿ. ಅದಕ್ಕೆ ಒಂದು ಸ್ವಲ್ಪ ಉಪ್ಪು ಹಾಕೋ ಮುಂದಾಗ ನೋಡ್ಕೊಂಡು ಹಾಕೋಬೇಕು. ನಿಮಗೆ ಪಲ್ಯ ಮಾಡೋ ಮುಂದಾಗ ಗೊತ್ತಾಗಲಿಲ್ಲ ಅಂದ್ರೆ ಲಾಸ್ಟಿಗೆ ಕಂಪ್ಲೀಟಾಗಿ ಪಲ್ಯ ಆಗಿ ರೆಡಿ ಆದ್ಮ್ಯಾಗನ ಉಪ್ಪನ್ನು ಸೇರಿಸ್ಕೊಂಡ್ರು ನಡಿತೈತಿ. ಒಂದು ಸ್ವಲ್ಪ ಎಷ್ಟು ಬೇಕಷ್ಟು ಅಳತೆ ಗೊತ್ತಾಗ್ತೈತಿ. ಮೊದಲಿಗೆ ಹಾಕಿಬಿಟ್ರೆ ಒಮ್ಮೊಮ್ಮೆ ಭಾಳ ಆಗಿಬಿಡ್ತೈತಿ ಉಪ್ಪು. ಅದು ಕರಗಿದ ಮ್ಯಾಗ ಪಲ್ಯ ಒಂದು ಸ್ವಲ್ಪ ಆಗಿಬಿಡ್ತೈತಿ. ನೀವು ನೋಡ್ಕೊಂಡು ಎಷ್ಟು ಬೇಕಷ್ಟು ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಂಡು ಒಂದು 2-3 ನಿಮಿಷ ಈ ಥರ ಬೇಯಿಸ್ಕೊಂಡ್ರೆ ಸಾಕು. ಇಷ್ಟಾದರೆ ನಮ್ಮ ಪಲ್ಯ ರೆಡಿ ಆದಂಗನ. ಇದನ್ನು ರೊಟ್ಟಿ ಚಪಾತಿ ಎಲ್ಲದಕ್ಕೂ ಮಸ್ತಾಗಿ ಕಾಂಬಿನೇಷನ್ ಆಗಿ ತಿನ್ಬೋದು. ಭಾಳ ರುಚಿನೂ ಆಗ್ತೈತಿ ಈ ಥರ ಮಾಡ್ಕೊಳ್ಳೋದ್ರಿಂದ. ಮತ್ತು ಕಡಿಮೆ ಟೈಮ್ ಒಳಗೂ ಮಾಡ್ಕೋಬಹುದು. ಇದು ಸಣ್ಣವ್ರಿಗೆ ದೊಡ್ಡವ್ರಿಗೆ ಎಲ್ಲರಿಗೂ ಹೆಲ್ತಿಗೂ ಒಳ್ಳೆಯದ, ಅಷ್ಟು ರುಚಿ ರುಚಿಯಾಗಿಯೂ ಈ ಥರ ಮಾಡ್ಕೊಂಡು ಇದು ತಿಂದು ಎಂಜಾಯ್ ಮಾಡಬಹುದು. ಈಗ ನೀವೊಂದು ಸ್ವಲ್ಪ ಈ ಥರ ಕೈ ಹಚ್ಕೊಂಡ್ರೆ ನೀರಿನ ಅಂಶ ಎಲ್ಲ ಹೋಗಿರ್ತೈತಿ. ಪಲ್ಯ ಒಳಗಿರುವಂಥ ನೀರಿನಿಂದನೇ ಒಂದು ಸ್ವಲ್ಪ ಉಮ್ಕೊಂಡಂಗೆ ಆಗಿರ್ತೈತಿ. ಇಷ್ಟ ಆದ್ರೆ ನಮ್ಮ ಪಲ್ಯ ರೆಡಿ ಆದಂಗನ. ಈ ಪಲ್ಯ ಮಾಡೋ recipe ನಿಮಗೆ ಏನಾದರೂ ಇಷ್ಟ ಆಗಿತ್ತಂದ್ರೆ ನಮ್ಮ ಚಾನಲ್ನ ಲೈಕ್ ಮಾಡಿರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಹಂಗೆ ಈ recipe ಯನ್ನು ಟ್ರೈ ಮಾಡಿ ಕಮೆಂಟ್ ಸೆಕ್ಷನ್ ಒಳಗೆ ನಿಮ್ಮ ಅಭಿಪ್ರಾಯ ಹೆಂಗೈತಿ ಅನ್ನೋದನ್ನು ತಿಳಿಸ್ರಿ. ಹಂಗೆ ಇದೇ ಥರ recipe ಗಳನ್ನು ಇನ್ನೂ ಬೇಕಾಗಿತ್ತಂದ್ರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಬ್ಸ್ಕ್ರೈಬ್ ಜೊತೆ ಬರುವಂಥ ಬೆಲ್ ಐಕಾನನ್ನು ಕ್ಲಿಕ್ ಮಾಡ್ಬೇಕ್ರಿ. Thank you.